Hi guys, welcome back my live chat. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರೂ ಚೆನ್ನಾಗಿರಿ. ತುಂಬಾ ಮೋಡ ಕವಿದ ವಾತಾವರಣ ಆಗಿದೆ ಸ್ನೇಹಿತರೆ ನಮ್ಮ ಊರಿನಲ್ಲಿ. ಮಳೆ ಇವಾಗ ಶುರು ಆಗಿದೆ. ಎಲ್ಲರೂ ಲೈವಿಗೆ ಜಾಯ್ನ್ ಆಗಿ. ಫುಲ್ ಮೋಡ ಕವಿದ ವಾತಾವರಣ, ಮೋಡ ಫುಲ್ ಆಗ್ಬಿಟ್ಟಿದೆ. ಅಭಿಷೇಕ್ ತುಂಬಾ ದಿನದ ನಂತರ ಹಾಯ್ ಅಕ್ಕ. ಅಭಿಷೇಕ್ ಚೆನ್ನಾಗಿದ್ದೀರಾ? ಲೈಕ್ ಕೊಡಿ ಲೈವಿಗೊಂದು. ಎಲ್ಲಿ ಕಳ್ದೋಗಿದ್ರಿ? ಅಷ್ಟ್ ದಿನ ಬಂದೇ ಇರ್ಲಿಲ್ವಲ್ಲ. ಒಂದ್ ನಿಮಿಷ ಹಾಗೆ ಇರಿ. ಚೆನ್ನಾಗಿದ್ದೀರಾ ಅಭಿಷೇಕ್ ಅವರೇ? ಯಾರೆಲ್ಲ ನನ್ನ ಲೈವಿಗೆ ಮೊದಲೇ ಬಾರಿಗೆ ಜಾಯ್ನ್ ಆಗಿದ್ದೀರೋ ಎಲ್ಲರೂ ಸಬ್ ಮಾಡ್ಕೊಳ್ಳಿ. ಹಾಗೆ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ಫುಲ್ ಮೋಡ ಆಗಿದೆ ನಮ್ಮೂರಲ್ಲಿ, ಮಳೆ ಶುರು ಆಗಿದೆ ಇವಾಗಿನ.
ಮೋಡ ಕವಿದ ವಾತಾವರಣ ಫುಲ್ ಚೇಂಜ್ ಆಗಿದೆ ವೆದರ್. ಎಲ್ರು ಲೈಕ್ ಕೊಡಿ, ಯಾರೆಲ್ಲ ಲೈವ್ ಅಲ್ಲಿ ಇದ್ದೀರೋ ಎಲ್ರು. ಹಾಗೆ ನನ್ನ ಚಾನಲ್ನ ಸಬ್ ಮಾಡ್ಕೊಳ್ಳಿ. ತೇಜೇಶ್ ಕುಮಾರ್, ಯಾವ ಊರು ಸಿಸ್ಟರ್? ಚಿತ್ರದುರ್ಗ. ರಾಜನ್ ನಾಯಕ್ ಅವರು, ಕಾಗೆ ಮತ್ತೆ ಮೋಡ ಕಳಿಸಿ. ಕಾಗೆಗಳು ಏನ್ ಕೇಳ್ತೀರಾ, ಕಾಗೆಗಳು ಯಾವಾಗ್ಲೂ ಕಾಕ ಅಂತಿರ್ತವೆ. ಅವು ಮಳೆ ಬಂದ್ರುನು ನಿಲ್ಸಲ್ಲ ಕಾಕ ಅನ್ನೋದು. ಲೈಕ್ ಕೊಡಿ, ಯಾರೆಲ್ಲ ಲೈವಿಗೆ ಲೈಕ್ ಕೊಟ್ಟಿಲ್ವೋ ಎಲ್ರು ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ಅಭಿಷೇಕ್ ಅವರು, ಕಾಫಿ ಆಯ್ತಾ ಅಕ್ಕ? ಆಯ್ತಾ ಕಾಫಿ, ಚೆನ್ನಾಗಿದ್ದೀರಾ? ಮೆಸೇಜ್ ನೋಡ್ಲಿಲ್ಲ ನಿಮ್ದು. ಕಾಗೆಗಳು ಆರ್ತಿದಾವ್ ನೋಡಿ ಮೇಲೆ. ಇವಾಗ ಸ್ಟಾರ್ಟ್ ಆಗಿತ್ತು ಮಳೆ, ಹಾಗೆ ಹೋಯ್ತು. ಮೋಡ ಫುಲ್ ಆಗಿದೆ, ಮತ್ತೆ ಬರೋ ಚಾನ್ಸಸ್ ಇದೆ.
ಯಾರೆಲ್ಲ ಲೈವಲ್ಲಿ ಇದ್ದೀರೋ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ಎಲ್ಲರೂ ಲೈವಿಗೆ ಜಾಯ್ನ್ ಆಗಿ. ಫುಲ್ ಮೋಡ ಆಗ್ಬಿಟ್ಟಿದೆ. ಕಾಗೆಗಳು ಹಾರ್ತಿದಾವೆ ಮೇಲೆ. ಹನಿ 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 ಜಿನಿ ಜಿನಿ ಬರ್ತಿದೆ ಮಳೆ, ಕಾಣಿಸ್ತಿಲ್ಲ ಅಷ್ಟೆ. ಹಾಯ್ ಅಕ್ಕ, Netra Satish YouTube channel, welcome back my live chat. Thank you. ಚೆನ್ನಾಗಿದ್ದೀರಾ? ಲೈವಿಗೆ ಬಂದಿದ್ದಕ್ಕೆ ತುಂಬ ಸಂತೋಷ ಆಯಿತು. ಕುಣ್ಸೋ ತಾ ತಾಂಡೋ ತಮ್ಮ, ನಮ್ದು ಚಿತ್ರದುರ್ಗ ಅಕ್ಕ. ಚೆನ್ನಾಗಿದ್ದೀರಾ? ಫುಲ್ ಜೋರಾಯ್ತು ಮಳೆ ಇವಾಗ. ಲೈಕ್ ಕೊಡಿ ನೇತ್ರ ಸತೀಶ್, ಲೈಕ್ ಕೊಡಿ ಅಕ್ಕ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ಲೈವಿಗೆ ಬಂದಿದ್ದಕ್ಕೆ ತುಂಬಾ ಧನ್ಯವಾದಗಳು. ಅದು ಅರ್ಥ ಆಗ್ತಿಲ್ಲ ಓದಕ್ಕೆ ನನಗೆ ಮೆಸೇಜ್.
ಸೌಂಡ್ ಕೇಳಿಸ್ತಿದೆ ಅಲ್ಲ ಮಳೆ ಬರ್ತಿರೋದು? Thank you ಅಕ್ಕ ಲೈವಿಗೆ ಬಂದಿದ್ದಕ್ಕೆ. Thank you so much. Like ಕೊಟ್ಟಿದ್ದೀರಾ, thank you. ನೇತ್ರ ಅಕ್ಕ, thank you so much. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ. ಎಲ್ಲ ವಿಡಿಯೋಸ್ನ ನೋಡಿ, ನಾನು ನೋಡ್ತಾ ಇರ್ತೀನಿ ನಿಮ್ಮ ವಿಡಿಯೋಸ್ ಎಲ್ಲ. ಜೋರಾಯ್ತು ಮಳೆ. ಎಲ್ರೂ ಸಪೋರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಮಳೆ ಬೇರೆ ಜೋರಾಯ್ತು. ಸ್ಕೂಲಿಂದ ಬರ್ತಾರೆ ನನ್ನ ಮಕ್ಳು, ಇನ್ನೂ ಬಂದಿಲ್ಲ, ನೆನ್ಕೊಂಡ್ ಬರ್ತಿದ್ದಾರೆ. ಯಾ ನೆಂದು ಬಂದ್ಬಿಟ್ರು ಇವರು ಸ್ಕೂಲಿಂದ. ಮಳೆ ಜಾಸ್ತಿ ಜೋರಾಯ್ತು. Thank you ನೇತ್ರಕ್ಕ. ಹಾಯ್ ನೇತ್ರಕ್ಕ, ಕಾಫಿ ಆಯ್ತಾ? ಏನ್ ಮಾಡ್ತಾ ಇದ್ದೀರಾ? ನೆನ್ಕೊಂಡ್ ಬಂದ್ಬಿಟ್ರಾ? ವಾ, ಜಾಸ್ತಿ ಆಯ್ತು. ಜೋರಾಗಿದೆ ಮಳೆ. Thank you ನೇತ್ರಕ್ಕ.
ಯಾರೆಲ್ಲ ಲೈವ್ ಅಲ್ಲಿ ಇದ್ದೀರೋ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈಕ್ ಕೊಡಿ. ಹಾಗೆ ನನ್ನ ಲೈವ್ ಚಾನಲ್ಗೆ ಮೊದಲೇ ಬಾರಿ ಬಂದಿದ್ರೆ ಸಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಲೈಕ್ ಕೊಡಿ ಲೈವಿಗೆ. ಯಾ, ಕೊಟ್ಟಿದ್ದೀರಾ, thank you ಅಕ್ಕ, ಗೊತ್ತಾಯ್ತು ನನಗೆ. Thank you, thank you so much ನೇತ್ರಕ್ಕ. ನಿಮ್ ಸಪೋರ್ಟ್ ಸದಾ ಇದೇ ತರ ಇರ್ಲಿ, ಸಪೋರ್ಟ್ ಯಾವಾಗ್ಲೂ ಇರ್ಲಿ. W W G G M M ಅಂದ್ರೆ ಏನಕ್ಕ ಅರ್ಥ ಆಗ್ಲಿಲ್ಲ. ಒಳಬಸಯ್ಯ, ಹಾಯ್ ಹಾಯ್ ಬ್ರೋ, ಚೆನ್ನಾಗಿದ್ದೀರಾ? Hello, welcome back live live chat. Thank you bro. ಲೈವಿಗೆ like ಕೊಡಿ. ಮೊದಲೇ ಬಾರಿಗೆ ನನ್ನ ಚಾನಲ್ಗೆ ಲೈವಿಗೆ ಬಂದಿದ್ರೆ ಸಬ್ ಮಾಡ್ಕೊಳ್ಳಿ, ಎಲ್ಲ ವಿಡಿಯೋಸ್ನ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಮ್ದು ಚಿತ್ರದುರ್ಗ ಡಿಸ್ಟಿಕ್ ಒಳಬಸಯ್ಯ ಅವರೇ, ಚಳ್ಳಕೆರೆ ತಾಲೂಕು ಹತ್ರ ಹಳ್ಳಿ. ನೇತ್ರಕ್ಕ bye, thank you so much ಲೈವಿಗೆ ಬಂದಿದ್ದಕ್ಕೆ. ಎಲ್ಲ ವಿಡಿಯೋಸ್ ನೋಡಿ ಸಪೋರ್ಟ್ ಮಾಡ್ತಾ ಇರಿ. ಆರಾಮಾಗಿರ ನೇತ್ರಕ್ಕ. Thank you ಮಾರ್ ಲೈವೇ ನೈಜೇನ್. ಓಕೆ ಓಕೆ ನೇತ್ರಕ್ಕ.
ಹೊಳಬಸಯ್ಯ ಅವರು ಬಾಗಲಕೋಟೆಯಿಂದ ಚಾಟ್ ಮಾಡ್ತಿದ್ದಾರೆ. Thank you Holabasayya ಅವರೇ, ಬಾಗಲಕೋಟೆಯಿಂದ ಚಾಟ್ ಮಾಡಿದ್ದಕ್ಕೆ, ಲೈವಿಗೆ ಬಂದಿದ್ದಕ್ಕೆ. ಎಲ್ಲ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನೇತ್ರಕ್ಕ ಜಿ ಜಿ ಎಂ ಎಂ ಏನೇನೋ ಕಳಿಸ್ತಿದ್ದೀರಾ. Thank you so much ಲೈವಿಗೆ ಬಂದಿದ್ದಕ್ಕೆ. ಮಳೆ ನಿಂತೋಯ್ತು, ಜಿನಿ ಜಿನಿ ಬರ್ತಿದೆ ಇವಾಗ. Thank you ನೇತ್ರಕ್ಕ. Okay, bye. Thank you so much, ಲೈವಲ್ಲೇ ಇದ್ದೀರಲ್ಲ, thank you. ಇದೇ ತರ ಸಪೋರ್ಟ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಅಕ್ಕ. ಅಣ್ಣ ಚೆನ್ನಾಗಿದ್ದಾರಾ? ನಾನು ನಿಮ್ ಲೈವಿಗೆ ಬಂದಿಲ್ಲ, ನೋಡೋಣ ಇವತ್ ನೈಟ್ ನೀವು ಲೈವಿಗೆ ಬಂದ್ರೆ ನಾನು ಬರ್ತೀನಿ. ಎರಡ್ ಮೂರ್ ದಿನ ಆಗಿದೆ ಲೈವಿಗೆ ಬಂದು. ಹೊಳಬಸಯ್ಯ ಅಣ್ಣನವರು, ನೇತ್ರಕ್ಕ ಊಟ ಆಯ್ತಾ? ನೇತ್ರಕ್ಕ ನಿಮ್ಗೆ ಹೇಳ್ತಿದಾರೆ ನೋಡಿ.
ಹೊಳೆ ಬಸಯ್ಯ ಅವರೇ, ನಿಮ್ಗೆ ಹೇಳ್ತಿದ್ದಾರೆ ನೇತ್ರಕ್ಕ ಅವರು. ಊಟ ಆಗಿ ಖಾಲಿ ಆಗೋಯ್ತಂತೆ ಹೊಟ್ಟೆಯಲ್ಲಿ, ಇವಾಗ ಕಾಫಿ ಅಷ್ಟೇ ಇರೋದಂತೆ ನೋಡಿ. ಮಕನ್ಯಾ ಕೇರಿ ಕೇಳ್ತಿ ಕುಣಿಕರ ಕೋರೆವಾಳ ಯೂಟ್ಯೂಬ್ ಅರ್ಥಾವೇರಿ ತಾರೈಕ ಬೇಕ ಬೇಕಾಗಿ ತಾರೇಕ ಬೇಕಾಗಿ. ಅರ್ಥ ಆಗ್ತಿಲ್ಲ ಅಕ್ಕ ನೇತ್ರಕ್ಕ. ಮಾರ್ ಧಾರವಾಡ ಆಫೀಸ್ ಹಾವ್ಕೆ ಅಕ್ಕ. ಗೋರೆ ಗೋರೆ ವಾಳೆನ ಸಪೋರ್ಟ್ ಕರ್ನು ಹಾವಕ್ಕ. Thank you. Live ಎಮ ಬಾತೆ ಕರೆನ್ ಗೆನಿ. ಹೊಳಬಸಯ್ಯ ಅವರು ಆದ್ರೆ ಊಟ ಮಾಡೋಣ ಬನ್ನಿ ಅಂತಿದ್ದಾರೆ ನೋಡಿ ಅಕ್ಕ ನೇತ್ರಕ್ಕ. ಇಲ್ಲ ನೇತ್ರಕ್ಕ, my face live ಕರೇಸ್ ನೀತು ಕರುಚು, ಆದ್ರೆ ಜನ ಜನ ಕರುನಿ. ಓಕೆ, ಓದುಚು ಅಕ್ಕ, ಓದ್ತಾ ಇದ್ದೀನಿ. ಫೇಸ್ ಲೈವು ಮಾಡ್ತೀನಿ, ಅಂದ್ರೆ ಅವಾಗವಾಗ ಮಾಡಲ್ಲ. ಓಕೆ ಅಕ್ಕ, ಚೆನ್ನಾಗಿದ್ದೀರಾ? ಮಳೆ ನಿಂತೋಯ್ತು, ಇವಾಗ ಕೆಲಸ ಮಾಡಬೇಕು, ಮನೆಯಲ್ಲಿ ಮಾಡೋರು ಯಾರು ಇಲ್ಲ. ಓಕೆ, ನೆಕ್ಸ್ಟ್ ಲೈವಲ್ಲಿ ಸಿಗೋಣ ನೇತ್ರಕ್ಕ, ಬಾಯ್. ಒಳಬಸಯ್ಯನವರೇ ಬಾಯ್. ನನ್ನ ಲೈವಿಗೆ ಬಂದಿದ್ದಕ್ಕೆ thank you so much. ಲೈವ್ನ ಎಂಡ್ ಮಾಡ್ತೀನಿ. ಹೌದಾ ನೇತ್ರಕ್ಕ, my husband office goes. ಹೌದಾ, ನಿಮ್ಮ ಮನೆಯವ್ರ ಆಫೀಸಿಗೆ ಹೋಗಿದ್ದಾರೆ, ಸಂಜೆ ಬರ್ತಾರೆ ಅಣ್ಣ ಅಲ್ವಾ? ಕೇಳಿದೆ ಅಂತ ಹೇಳಿ, Lakshmi vlogger ಅವರು ಕೇಳಿದ್ರು ಅಂತ. ಹಾ, ನೇತ್ರಕ್ಕ ಅವ್ರು ಬರ್ತಾರಂತೆ ನೋಡಿ ಹೊಳೆಬಸ ಅಣ್ಣ. ಬಿಸಿ ಬಿಸಿದೇನಾದ್ರೂ ಮಾಡಿ ಇಟ್ಟಿರಿ, ಚಳಿಗೆ ವೆದರ್ಗೆ ಚೆನ್ನಾಗಿರುತ್ತೆ ಬಿಸಿದೇನಾದ್ರೂ, ಬಜ್ಜಿ ಬೋಂಡಾನೋ ಏನಾದ್ರು.
ಅವ್ರು ಹೋಗಿದಾರೇನೋ ನೇತ್ರಕ್ಕ, ಇಲ್ಲ ಹೊಳೆ ಬಸಯ್ಯ ಅಣ್ಣ ಅವರು ಲೈವ್ ಇಂದ ಹೋಗಿದ್ದಾರೆ. ಸರಿ ನೇತ್ರಕ್ಕ, ಬಾಯ್. ಮರ್ ಲೈವ್ ನಾನು ಸಪೋರ್ಟ್ ಕಿದ್ದಿದ್ದೇನೆ, thanks ತೋನ. ಓಕೆ, ಬಾಯ್ ಗೈಸ್. ವೆಲ್, ನಾನು ಇವಾಗ ಲೈವ್ನ ಎಂಡ್ ಮಾಡ್ತಾ ಇದ್ದೀನಿ, ಕೆಲಸ ಇದೆ ಅದಕ್ಕೆ. ನೆಕ್ಸ್ಟ್ ಲೈವಲ್ಲಿ ಸಿಗೋಣ. ಬಾಯ್ ಎಲ್ರಿಗೂ. Thank you ನೇತ್ರಕ್ಕ, ಬಾಯ್.